Not least thirty K ಆಗಿರೋದು ಸಖತ್ ಖುಷಿ ಆಗ್ತಿದೆ. ನಿಮ್ಗೆ ಲಾಸ್ಟ್ ಒಂದು ಐದಾರು ವೀಡಿಯೋಗಳಿಂದ ಪ್ರಾಮಿಸ್ ಮಾಡಿದ್ದೆ, ತರ್ಟಿ ಕೆ ಆದರೆ ಒಂದು ಚಾರಿಟೇಬಲ್ ಇವೆಂಟ್ ಅಂದರೆ ಒಂದು ಸಮಾಜ ಸೇವೆ, ಸಮಾಜಕ್ಕೆ ಯಾರಿಗೋ ಒಬ್ರು ರಿಲೇಟೆಡ್ ಒಂದು ಸಹಾಯ ಮಾಡೋಣ ಅಂತ. ಆರ್ಡರ್ಸ್ ಎರಡು ಮೂರು ಬಂದಿದ್ದಾವೆ, ಬಟ್ ಆದರೆ ಎಲ್ಲ ನೆಕ್ಸ್ಟ್ ತಿಂಗಳಿದ್ದಾವೆ. ಇನ್ನೂ ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್ ಯಾವುದು ಆಗಲಿಲ್ಲ. ಖುಷಿ ಮೂವತ್ತು ಜನ ಸಬ್ಸ್ಕ್ರೈಬರ್ಸು ಸಂಪಾದಿಸ್ಬೇಕಂದ್ರೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು.
PhonePe, Google Pay, A T M ಎಲ್ಲ ಇದೆ.
ಎ ಟಿ ಎಮ್ ಅದಾ? ಸ್ವಲ್ಪ ಪೈಂಟ್ ಹೋಗ್ಬಿಟ್ಟಿತ್ತು, ಏನು ಮಾಡಿದೆ, ಇದು ನೇಲ್ ಪಾಲಿಶ್ ಹೊಡೆದ್ಬಿಟ್ಟೆ. ದೂರದಿಂದ ಗೊತ್ತಾಗಲ್ಲ ನೋಡಿ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fan, good morning, Jai Shriram. ಸದ್ಯಕ್ಕ ಒಂದು ಬಾಡಿಗೆ ಹೋಗ್ತಾ ಇದ್ದೀನಿ. ಒಂದು ನಿಮಿಷ ಗಾಡಿ ಇಟ್ಕೊಂತೀನಿ. ಗಾಡಿ ಎಲ್ಲಿಟ್ಟನೆ ಅಮ್ಮ? ಗಾಡಿ ಎಲ್ಲಿಟ್ಟಮ್ಮ ನಾನು? ಸರಿ ಬೇಡಮ್ಮ, ಅಮೆಝಾನ್ ಹತ್ರ ಹೋಗ್ಬಿಟ್ಟು ಲೋಡ್ ಮಾಡ್ಕೊಂಬರ್ತೀನಿ, ಆಮೇಲೆ ತಿಂತೀನಿ. ಏನು ಮಾಡಿದ್ಯಾ? ಚಿತ್ರಾನ್ನ, ಕಡಲೆ ಬೀಜ, ಅದು ಕಡಲೆ ಬೀಜ ಅನ್ನ, ಅದು ಚಿತ್ರಾನ್ನ ಅಲ್ಲ ಅದು. ಸರಿ ಬಿಡು, ಆಯ್ತು, ನಾನು ಲೋಡ್ ಮಾಡ್ಕೊಂಬರ್ತೀನಿ. ಒಂದು ಹಾಫ್ ಆನ್ ಅವರ್ ಲೇಟ್ ಆಗ್ಬಿಡುತ್ತೆ. ಹಾಂ, ಬಂದು ಫೋನ್ ಹಾಕ್ತೀನಿ. ಹನುಮಾನ್ ಚಾಲೀಸ ಹಾಕ್ಬೇಕಿರ್ರಿ. ಇದ್ಯಾವುದು ಇನ್ಸ್ಟಾಗ್ರಾಮಾಗಿ ತರಿಸಿದೆ. ಹಾಂ, ಸದ್ಯಕ್ಕೆ ಬಾಡಿಗೆ ಬಂದು Amazon drop point drop point ಬಂದ್ಬಿಟ್ಟು ಇದು ಯಾವುದೋ ನೈನ್ ಡೆಲ್ಲಿ ಅಂತ ಹೇಳಿದ್ರೆ. ಸೊ ನೋಡೋಣ ಬರ್ರಿ, ಲೋಡ್ ಮಾಡ್ಕೊಳ್ಳೋಣ. ಪ್ಲಸ್ಸು ನಮ್ಮದು ಸ್ವಲ್ಪ ಡೋರ್ ಇದೆಯಲ್ವಾ, ಏನಂತ ಡೋರ್ ಅದು, ನಮ್ಮದು ಗಾಡಿ ಹಿಂದೆ ಡೋರ್ ಇದೆಯಲ್ಲ, ಆ ಡೋರ್ದು ಸ್ವಲ್ಪ ಒಂದು ಕಂಬಿ ಬರ್ತದೆ ಲಾಕ್, ಅದು ಸ್ವಲ್ಪ ಲೂಸ್ ಆಗಿದೆ. ಲಾಸ್ಟ್ ಟೈಮ್ ವೆಲ್ಡಿಂಗ್ ಮಾಡಿಸ್ಕೊಂಬ ಅಂತ ಹೇಳಿದ್ರು ಅಮೆಝಾನಾಗ. ಇವಾಗ ಅದು ಮಾಡಿಸ್ಬಿಡೋಣ ಬರ್ರಿ. ಫಸ್ಟ್ ನಮ್ದು ಆಫೀಸ್ ಆಗಿಟ್ಟಿದ್ದೀನಿ ಕೀ, ಆಫೀಸ್ ಓಪನ್ ಮಾಡಿ ಆಮೇಲೆ ಆಫೀಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳ್ತೀನಿ ಬರ್ರಿ. ನೆಕ್ಸ್ಟು ಬಾಡಿ ಫಸ್ಟ್ ಗಾಡಿ ಹತ್ರ ಹೋಗೋಣ ಬರ್ರಿ. ಇದಕ್ಕೆ ನೋಡ್ಬೋದು ನಮ್ಮ ಕಾರು, ನಮ್ಮ ಗಾಡಿ, ನಮ್ಮ ಇಂಟ್ರಾ ಅಲ್ಲಿರ್ತದೆ ಕಂಪ್ನಿ ಹತ್ರ. ನಮ್ಮ ಬೈಕು ಗೀಕು ಎಲ್ಲ ಒಳಗಡೆ ಇದೆ. ಸದ್ಯಕ್ಕೆ ನೋಡಿ ನಮ್ಮ ಕಾರು ಫುಲ್ ಶೈನಿಂಗ್ ಹೊಡಿತದೆ. ಯಾಕಪ್ಪ ಅಂದರೆ ಎಫ್ ಸಿಗೆ ರೆಡಿಯಾಗಿದೆ ಗಾಡಿ. ಸೋಮವಾರ ಹೋಗ್ಬೇಕು ಎಫ್ ಸಿಕ, ಅದು ಹೇಳ್ತೀನಿ ನಿಮ್ಗೆ, ವ್ಲಾಗ್ ಮಾಡಿ ಹಾಕ್ತೀನಿ. ಮತ್ತು ಇದು ನೋಡ್ರಿ, ಸ್ವಲ್ಪ ಪೈಂಟ್ ಹೋಗ್ಬಿಟ್ಟಿತ್ತು, ಏನು ಮಾಡಿದೆ, ಇದು ನೇಲ್ ಪಾಲಿಶ್ ಹೊಡೆದ್ಬಿಟ್ಟೆ. ದೂರದಿಂದ ಗೊತ್ತಾಗಲ್ಲ ನೋಡಿ. ಏನೋ ಮಾಡೋಕ್ಕಲ್ಲ, ಇಲ್ಲಾಂದರೆ ಫುಲ್ ಬಂಪರ್ ಪೇಂಟಿಂಗ್ ಅಂತಾರೆ. ಫುಲ್ ಬಂಪರ್ ಪೇಂಟಿಂಗ್ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ. ಹೀಗೆ ಬಾದಿಗಳಾಗಿದ್ದೀನಿ, ಏನಕ್ಕೆ ಸುಮ್ಮನೆ ಅವೆಲ್ಲ. ಓಹೋ, ನನ್ನ ಗಾಡಿ ಫುಲ್ ಬುರ್ದೆ ಅಪ್ಪೋ. ಇಲ್ಲಿ ಇಲ್ಲೊಂದು ಜೆ ಸಿ ಬಿ ನಿಲ್ತದೆ, ಆ ಜೆ ಸಿ ಬಿ ಅವ್ರು ಫುಲ್ ಇದು ಮಾಡ್ಬಿಟ್ಟಾರೆ. ನಿಲ್ಸಿ ನಿಲ್ಲಿಸಿ ಮಣ್ಣಾಗ್ಬಿಡ್ತದೆ, ಏನು ಮಾಡೋಕ್ಕಾಗಲ್ಲ. ಪ್ಲಸ್ ವಾಶು ಮಾಡಿಸಿಲ್ಲ, ಮೊನ್ನೆ ಸರ್ವಿಸ್ ಆದಮೇಲೂ ವಾಶ್ ಮಾಡಿಸಿಲ್ಲ. ಸುಮ್ಮನೆ ಮಳೆ ಬೀಳ್ತದಲ್ಲ, ಫುಲ್ ಮಳೆ ನಿಂತೋಗ್ಲಿ ಆಮೇಲೆ ನೀಟಾಗಿ ವಾಶ್ ಮಾಡ್ಬೋದು. ಇಲ್ಲಾಂದರೆ ಇವತ್ತೆಲ್ಲ ವಾಶ್ ಮಾಡಿಸು, ನಾಳೆ ಫುಲ್ ಗಲೀಜಾಗ್ಬಿಟ್ಟಿರ್ತದೆ ಅದಕ್ಕೆ. ಬಟ್ ಸರ್ವಿಸ್ ನಾರ್ಮಲ್ ಸರ್ವಿಸ್ ಆಗೋದು ಮೊನ್ನೆ ನೋಡ್ದಲ್ಲ. ಬಟ್ ಆದರೂ ಲಾಸ್ಟ್ ವಿಡಿಯೋದಲ್ಲಿ ನೋಡ್ರಲ್ಲ, ಹೆಡ್ಲೈಟ್ದು ಲೈಟಾಗಿ ಆದರೂ ನೀರು ಹೋಗ್ತಾ ಇದೆ, ಫುಲ್ ಇಲ್ಲ, ಲೈಟಾಗಿ ನೋಡಿ. ಇದು ಸ್ವಲ್ಪ ಸ್ವಲ್ಪ ಫುಲ್ ಮೊನ್ನೆ ಫಸ್ಟ್ ಟೈಮ್ ಇದ್ದಂಗೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಸರ್ವಿಸ್ಗೆ ಹೋದಾಗ ಇನ್ನೊಂದು ಸತಿ ನೀಟಾಗಿ ಪ್ಯಾಕ್ ಮಾಡಿಸ್ಬೇಕು. ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪ ನೀರದೆ ಇಲ್ಲಿವರೆಗೂ ಹಿಂಗೆ.
ಏನೋ ಬರ್ರಿ ಹೋಗೋಣ. ಈಗ ವೆಲ್ಡಿಂಗ್ ಶಾಪ್ ಹತ್ರ ಬಂದಿದ್ದೀವಿ. ಏನು ಮಾಡಿಸ್ಬೇಕು ಅಂದರೆ ಇದು ನೋಡಿ, ಇಲ್ಲಿ ಕೆಳಕ್ಕೆ ಹೋಗ್ಬಿಡೋದು. ಇದು ನೋಡಿ, ಇಲ್ಲಿ ಕೆಳಗಡೆ ಬಂದ್ಬಿಡೋದು ನೋಡಿ ಇದು. ಹಾಂ, ಇದು ನಾರ್ಮಲ್ ಆಗಿ ಹೆಂಗಿರ್ಬೇಕು ಅಂದರೆ, ಓ ಹೋ ಎಲ್ಲೋ ಹೋಗೋದು ನಾನು ಸಿಗಾಕೊಂತೀನಿ. ನಾರ್ಮಲ್ ಆಗಿ ನೋಡಿ ಈ ಥರ ಇರ್ಬೇಕು, ಮೇಲೆ ಇರ್ಬೇಕು ಇದು ಲಾಕು. ಇಲ್ಲಿ ಕಾಣಿಸ್ತಿದ್ಯಾ? ಈ ಥರ ಮೇಲೆ ಇಡಬೇಕು, ಕೆಳಗಡೆ ಜಾಸ್ತಿ ಬಂದಿರಬಾರ್ದು. ಬಟ್ ಅದು ನೋಡಿ ಕೆಳಗಡೆ ಜಾಸ್ತಿ ಬಂದ್ಬಿಡೋದು. ಸೊ ಇದು ನೋಡಿ ಕೆಳಗಡೆ ಜಾಸ್ತಿ ಬಂದ್ಬಿಡೋದಲ್ಲ, ಅದಕ್ಕೆ ಅವ್ರು ರಿಜೆಕ್ಟ್ ಮಾಡ್ತಾರೆ. ಮಿಕ್ಕಿದ ಮೇಲೆ ಎಲ್ಲ ಕರೆಕ್ಟಾಗೇ ಅದೆ. ಹಾಂ, ಮೇಲೆ ಎಲ್ಲ ಕರೆಕ್ಟಾಗಿದೆ. ಇದೊಂದು ಮಾಡಿಸಿದ್ರೆ ಮುಗೀತು. ಬಟ್ ಇದೇನೋ ಇದು ಗ್ರೀಸಿಂಗ್ ಮಾಡ್ತಾರಂತೆ, ಗ್ರೀಸಿಂಗ್ ಆದಮೇಲೆ ಕೆಲಸ ಮಾಡ್ತಾರಂತೆ. ಮಾಡಲಿ ಬರ್ರಿ, ಏನು ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡಬೇಕು ಅಷ್ಟೇ. ಈಗ ಮಿಷಿನ್ ಗಿಷಿನ್ ಎಲ್ಲ ಬಂದರೆ ನೋಡೋಣ ಬರ್ರಿ ಹೆಂಗೆ ಮಾಡ್ತಾರೆ. ನಾವು ಮಾಡಿದ್ವಿ ಬೇಸಿಕ್ ಕಾಲೇಜಾಗೆಲ್ಲ, ಇವಾಗ ನೋಡೋಣ ಜಾಸ್ತಿನೇ ಆಯ್ತು. ಸದ್ಯಕ್ಕೆ ಒಂದಾಗದೆ ಈ ಕಡೆದು ಯಾಕೋ ಅದೇ ಥರ ಮಾಡಿಸ್ಬಿಡಮ್ಮ ಅಂತ. ಯಾಕೆ ಸುಮ್ಮನೆ ರಿಸ್ಕು, ತಿರ್ಗಾ ತಿರ್ಗಾ ಅವ್ರು ಕಳ್ಸೋದು ನಾನು ಮಾಡಿಸೋದು ತಲೆನೋವು.
ನಾಲ್ಕು ಹಾಕ್ಬಿಡ್ಲಾ?
ಮೇಲೆನಾ? ಹಾಕ್ಬಿಡ್ರಿ ಸುಮ್ಮನೆ. ಸದ್ಯಕ್ಕೆ ವೆಲ್ಡಿಂಗ್ ಮುಗಿಸಿದ್ನೆ, ಟಾಕಾ ಓಡಿಸಿ ಹೋಗ್ತಾ ಇದೀನಿ. ಫೋನ್ ಹಾಕಿದ್ರೆ ಆಲ್ರೆಡಿ ಲೇಟ್ ಆಗದೆ ಅಂತ. ಬಟ್ ಏನು ಮಾಡೋಣ, ಈಗ ಅರ್ಜೆಂಟ್ ಅಂದ್ಬಿಟ್ಟು ಹೋಗ್ಬಿಟ್ಟು ಮತ್ತೆ ಗಾಡಿ ರಿಜೆಕ್ಟ್ ಮಾಡಿ ವಾಪಸ್ ಬಂದರೆ ಚೆನ್ನಾಗಿರಲ್ಲ. ಅದಕ್ಕೆ ನಾಲ್ಕಕ್ಕೂ ಟಾಕಾ ಓಡಿಸಿದೆ, ಒಂದಕ್ಕೆ ಆಗಿದ್ದಲ್ಲ ಸುಮ್ಮನೆ ತಿರುಗಿ ಯಾಕ ಅಂದ್ಬಿಟ್ಟು ನಾಲ್ಕಕ್ಕೂ ಓಡಿಸ್ಬಿಟ್ಟೆ. ಇನ್ನೂರು ರೂಪಾಯಿನ ಆಯಿತು, ಫೋನ್ಪೇ ಮಾಡಿದ್ದು ಹೊರಟಿದ್ದು. ಮತ್ತು ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ನಮ್ಮ ಬಿಸ್ನೆಸ್ ಏನಾಯಿತು ಅಂತ ಜಾಸ್ತಿ ಜನ ಕೇಳ್ತಿದ್ರಿ. ಸೊ ಅವ್ರಿಗೆಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ರಿಪ್ಲೈ ಕೊಟ್ಟಿದ್ದೆ. ಇನ್ ಕೇಸ್ ನೋಡಿಲ್ಲ ಅಂದರೆ ನಾನು ಹೇಳ್ತೀನಿ ನೋಡಿ. ಆರ್ಡರ್ಸ್ ಎರಡು ಮೂರು ಬಂದಿದ್ದಾವೆ, ಬಟ್ ಆದರೆ ಎಲ್ಲ ನೆಕ್ಸ್ಟ್ ತಿಂಗಳಿದ್ದಾವೆ. ಇನ್ನೂ ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್ ಯಾವುದು ಆಗಲಿಲ್ಲ, ಇಲ್ಲ ಇನ್ನೂ ಮಾತುಕತೆ ಇದ್ದಾವೆ. ಯಾಕಂದರೆ ಮನೆ ಶಿಫ್ಟಿಂಗ್ ಅಲ್ಲ, ಸೊ ಅವ್ರಿಗೂ ನಂದು ಫಸ್ಟ್ ಟೈಮ್ ಅಲ್ಲ, ಡೌಟ್ ಇರ್ತದೆ. ಈಗ ಪೋಟ್ರು ಅವರು ಇವ್ರದ್ದು ಅಂದರೆ ಪಕ್ಕ ಮಾಡ್ತಿರ್ತಾರೆ, ಜಸ್ಟ್ ಬುಕ್ ಮಾಡು ಬಂದು ಮುಗಿಸ್ಕೊಂಡು ಹೋಗ್ತಾರೆ. ನಾವೆಲ್ಲ ಫಸ್ಟ್ ಟೈಮ್ ಅಲ್ಲ, ಸ್ವಲ್ಪ ಡೌಟ್ ಇರ್ತದೆ. ಎಲ್ಲ ಎಲ್ಲ ಏನು ಹೇಳ್ತಾರೆ, ಪ್ಯಾಕ್ ಮಾಡ್ರಿ ವೀಡಿಯೋ ಮಾಡಿ ಕಳಿಸಿ, ವೀಡಿಯೋ ಇದ್ರೆ ಕಳಿಸಿ, ಪ್ಯಾಕ್ ಮಾಡ್ರೆ ಅದು ಕಳಿಸಿ ಇದು ಕಳಿಸಿ ಅಂತಾರೆ. ನಾವು ಕೆಲಸ <laughs> ಮಾಡಿದ್ರೆ ತಾನೇ ಇನ್ನು ನಾವು ನಾನೇ ಇಲ್ಲ ಬೇರೆಯವ್ರದ್ದು ಕಳಿಸ್ಬೋದು, ನನ್ಗದು ಕಳ್ಸೋಕೆ ಇಷ್ಟ ಇಲ್ಲ. ನೋಡೋಣ ಅದು ಯಾರ್ದು ಫಸ್ಟ್ ಬರ್ತದ ಅವ್ರು ಮಾಡೋಣ. ಮಾತು ಕೊಟ್ಟಂಗೆ ಡಿಸ್ಕೌಂಟ್ ಪಕ್ಕ ಇದ್ದೇ ಇರ್ತದೆ. ಬಟ್ ಅವ್ರಿಗೆ ಹೇಳಿಲ್ಲ, ನೋಡೋಣ. ಯಾರು ಕಸ್ಟಮರ್ ಫಸ್ಟು ಹಾಕ್ತಾರೋ ಅವ್ರು ನಾರ್ಮಲ್ ಪ್ರೈಸೇ ಮಾತಾಡೋದು, ಫೈನಲ್ ಆಗಿ ದುಡ್ಡು ಇಸ್ಕೊಂತೀನಿ ನೋಡ. ಆವಾಗ ನಾನು ಹಳೆ ವಿಡಿಯೋದಲ್ಲಿ ಹೇಳ್ದಂಗೆ ಲೇಬರ್ದು ಡೀಸೆಲ್ದು ಖರ್ಚು ಬಿಟ್ಟರೆ ಮಿಕ್ಕಿದೆಲ್ಲ ರಿಟರ್ನ್ ಕೊಟ್ಬಿಡ್ತೀನಿ. ಸೊ that ಅವ್ರಿಗೂ ಒಂಥರ ಸರ್ಪ್ರೈಸ್ ಇರ್ತದೆ. ನೋಡೋಣ ಅದೇನಾಗ್ತದ ಅಷ್ಟೇ. ಅದು ಬಿಟ್ಟರೆ ಪಾಪ ಇನ್ಸ್ಟಾಗ್ರಾಮಲ್ಲೇ ಯೂಟ್ಯೂಬಾಗ ಒಳ್ಳೆ ರೆಸ್ಪಾನ್ಸು. ಇನ್ನೊಂದು ಇನ್ಸ್ಟಾಗ್ರಾಮ್ ತರ್ಟಿ ಕೆ ಆಗರೆ, ಸಾರಿ ಯೂಟ್ಯೂಬು ತರ್ಟಿ ಕೆ ಆಗರೆ. Thank you so much. ಏನೋ ದೊಡ್ಡ ನಂಬರ್ ಅಲ್ಲ ಬೇರೆಯವ್ರು ಕಂಪೇರ್ ಮಾಡಿದ್ರೆ, ಬಟ್ ನನಗದು ದೊಡ್ಡ ನಂಬರೇ. ಸಖತ್ ಖುಷಿನ ಸಬ್ಸ್ಕ್ರೈಬರ್ಸು ಸಂಪಾದಿಸ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. Thank you guys. ಏನೋ ಈ ತಿ- ಈ ಪ್ರೀತಿ ಹಿಂಗೆ ತೋರಿಸ್ತಾ ಇರ್ರೆ. ಪ್ಲಸ್ ಒಂದು ಟೂ ತ್ರೀ ಡೇಸಿಂದ ಸಖತ್ ಖುಷಿಯಾಗೂ ಇದ್ದೀನಿ ಈ ರೆಸ್ಪಾನ್ಸಸ್ ನೋಡಿ. ಆ, ನೋಡೋಣ, ಇದೇ ಥರ ಇದ್ದರೆ ಇನ್ನೂ ಮಸ್ತಾಗಿರೋ ಕಂಟೆಂಟ್ ಹಾಕೋಣ ಅಂತಿದ್ದೀನಿ. ಬಟ್ ಅದೇ ಹೇಳ್ತಿಲ್ಲ, ಈ ಸ್ವಲ್ಪ ಈ ಬಿಸ್ನೆಸ್ ಇದ್ರಾಗ ಸ್ವಲ್ಪ ತಲೆನೋವು, ಅದಕ್ಕಷ್ಟೇ. ಹ್ಞೂ ಅದು ಬಿಟ್ಟರೆ ಇನ್ನೇನಿಲ್ಲ. ಈಗ ಅಮೆಝಾನ್ ಹತ್ರ ಹೋಗ್ತಾ ಇನ್ನೆ ನೋಡ್ಬೋದು. ಓಹೋ, ಮತ್ತೆ ಬೇಜಾನ್ ಜನ ಸಿಗ್ತಿದ್ರೆ ಪಾಪ ಸ್ಟೋರಿಗಳು ಹಾಕಿರ್ತೀನಿ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ, ಪಾಪ ನೋಡಿರ್ತೀನಿ ನೀವೆಲ್ಲ. ನೋಡಿಲ್ಲ ಅಂದರೆ ಹೋಗಿ ಇನ್ಸ್ಟಾದಲ್ಲಿ ಫಾಲೋ ಮಾಡ್ರಿ. ಆ, ಏನೋ ನಾನು ದೊಡ್ಡ ಸಾಧನೆ ಮಾಡ್ದೆ ಅನ್ನೋ ಫೀಲಿಂಗ್ ಇರ್ತದೆ. ಬಟ್ ನೋಡ್ರಿ ಹುಡುಗರು ಫೋಟೋ ಶೂಟ್ ಹೆಂಗ್ ಮಾಡ್ತಾವನೆ. ಕರೆಕ್ಟಾಗಿ ಒಂದು ಆರು ವರ್ಷ ಹಿಂದೆ ನಮ್ದು ಅದೇ ಕತೆ. ಖಾಲಿ ರೋಡ್ ಸಿಕ್ಕರೆ ಸ್ಕೂಟಿ ಹಾಕೋದು, ಸ್ಕೂಟಿ ಹಿಂದೆ ಕುತ್ಕೊಂಡು ಈ ಥರ ಪೋಸ್ಗಳು. ಒಂಥರ ಆಶ್ಚರ್ಯ ಆಗ್ತದೆ, ಆ ಟೈಮೆಲ್ಲ ಪಾಸಾಗಿ ಬಂದ್ಬಿಟ್ಟಿದೀವಿ ನಾವು ಅಂತ. ಅವ್ರು ನೋಡ್ರೆ ಖುಷಿ ಆಗ್ತದೆ, ಅವ್ರನ್ನ ಎಂಜಾಯ್ ಮಾಡ್ತಾರೆ ಲೈಫು ಅಂತ. ಅವ್ರಿಗೇನು ಗೊತ್ತ, ಒಂದು ಎರಡು ಮೂರು ವರ್ಷ ಆದರೆ ಅವ್ರಿಗೂ ರೆಸ್ಪಾನ್ಸಿಬಿಲಿಟೀಸ್ ಬಂದು ಎಲ್ಲ ಮರ್ತೋಗ್ತಾರೆ ಇವೆಲ್ಲ. ಅವಾಗ ಏನು ಮಾಡ್ತಿದ್ರು ಗೊತ್ತಾ, ಐನೂರು ರೂಪಾಯಿ ಕೊಟ್ಟೊಂದು ದಿನಕ್ಕೆ ಡಿ ಎಸ್ ಎಲ್ ಆರ್ ಒಂದು ಒಂದು ಐದು ಜನ ಸೇರಿಸಿ ಎಲ್ಲ ನೂರು ನೂರು ರೂಪಾಯಿ ಹಾಕೊಳೋದು, ಗಾಡಿಗಳು ಎತ್ಕೊಂಡು ಈ ಥರ ಖಾಲಿ ರೋಡ್ ಬಂದ್ಬಿಡೋದು, ಫೋಟೋ ಶೂಟ್ ಮಾಡೋದು, ಕ್ಯಾಪ್ಷನ್ಗಳು ನಾನೇ ಇರೋ ನಂದೇ ದುನಿಯಾ, my life my rules, ಅದು ಇದು ಹಾಕೋದು, ಸಿಂಹ ಒಂದೇ ತಿಂದೆ ಹಾಕಿದೆ ಅಂದರೆ ಗರ್ಜಿಸ್ತೆ ಅಂತ ಏನೇನೋ ಹಾಕೋದು. ಅವೆಲ್ಲ ಇವಾಗ ನೋಡ್ರಿ ನಗು ಬರ್ತದೆ. ಕ್ಯಾಮ್ರಾ ಕ್ಯಾಪ್ ಹಿಂಗೆ ಇಟ್ಕೊಂಡು ಹಿಂಗೆ ಇಟ್ಕೊಳೋದು, ಕಣ್ಣು ಹತ್ರ ಹಿಂಗೆ ಇಟ್ಕೊಳೋದು, ಆ, ಬಿಡಿ ಅದು ಹೇಳ್ತಾ ಇದ್ರೆ ಬೇಜಾನವೇ. ಬಟ್ ಆದರೂ ಒಂದು ಟೂ ತ್ರೀ ಡೇಸಿಂದ ಸಖತ್ ಖುಷಿಯಾಗಿದ್ದೀನಿ. ಹ್ಮ್ ಅದು ರೀಸನ್ ಗೊತ್ತಾದ ನಿಮ್ಗೆ. ಬಟ್ ಹೇಳ್ತಿಲ್ಲ, ಲೈಫಲ್ಲಿ ಒಂದು ಎರಡು ಮೂರು ಸತಿನೇ ಇಷ್ಟು ಖುಷಿ ಇರೋದನು. ಅದು ಮೊನ್ನೆ ಒಂದು ಇಪ್ಪತ್ನಾಲ್ಕನೇ ತಾರೀಕಿಂದ, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇವತ್ತು ಇಪ್ಪತ್ತಾರು, ನೀವು ಬರ್ರಿ, ನಿಮ್ಗೆ ಅದು ಗೊತ್ತಾಗದೆ ಇಲ್ಲ ಮುಂದೆ ಬರೋ ವ್ಲಾಗ್ಸಲ್ಲಿ ನಿಮ್ಗೆಲ್ಲ ಇನ್ಫಾರ್ಮ್ ಕೊಡಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸದ್ಯಕ್ಕೆ ಅಮೆಝಾನ್ ಅಮೆಝಾನ್ ಹತ್ರ ಹೋಗೋಣ, ಲೋಡ್ ಮಾಡ್ಕೊಳ್ಳೋಣ, ಆಮೇಲೆ ಸಿಗಲ್ಲ. ಅಮೆಝಾನ್ ಎಂಟ್ರಿ ಆಗಿದ್ದೀವಿ. ಇದು ಏಯ್ಟ್ ಅಲ್ಲ, ಪಕ್ಕದಾಗ ಇನ್ ಝೆಡ್ ಅಂತ, ಎಸ್ ಬಿ ಸಿ ಝೆಡ್ ಅಂತ. ನಮಗಿನ್ನ ಲೋಡ್ ಕರೆದಿಲ್ಲ. ನಮ್ಮದು ಎಷ್ಟೊತ್ತು ಸಿ ಪಿ ಟಿ ನಾರ್ಮಲಾಗಿ ಒಂದು ಗಂಟೆ ಇರ್ತದೆ ಸಿ ಪಿ ಟಿ ಇಷ್ಟೊತ್ತಿಗೆ ಬಂದರೆ, ಬಟ್ ಇವಾಗ ಎಷ್ಟೊತ್ತು ಕಳಿಸ್ತಾರೆ ಗೊತ್ತಿಲ್ಲ. ಇವಾಗ ಗ್ಲಾಸ್ ಓಪನ್ ಮಾಡಿದೆ, ಫುಲ್ ಬಿಸಿಲಿತ್ತು, ಎ ಸಿ ಹಾಕೊಂಡು ನೆಮ್ಮದಿ ಕೂತಿದ್ದೆ. ಬಿಸಿಲಪ್ಪ ಇವತ್ತು, ಹೋಗಿ ನೀರು ಇಟ್ಕೊಂಬರ್ಬೇಕಲ್ಲಿ. ಅಲ್ಲಿದೆ ಡ್ರೈವರ್ಸ್ ರೂಮ್, ಯಾವ್ದು ಗೊತ್ತಾ? ಇದು ಡ್ರೈವರ್ಸ್ ರೂಮು. ಕುಡಿಯೋಕೆ ಸ್ವಲ್ಪ ನೀರು ಇಟ್ಕೊಂಬರ್ಬೇಕು, ಮನೆಯಿಂದ ಇಟ್ಕೊಳ್ಳೋಣ ಅಂದ್ಕೊಂಡೆ. ಇದು ಇವತ್ತು ಕೆಲ್ಸಕ್ಕೆ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಗಣೇಶ ನೋಡ್ಕೊಂಬರಕ್ಕೆ ಹೋಗೋಣ ಅಂದ್ಕೊಂಡೆ. ಮತ್ತೆ ಎಲ್ಲರೂ ಕೇಳ್ತಾ ಇದ್ದಾರೆ, bro Ganesha update, bro Ganesha update touch ಆಗುತ್ತಾ ಇಲ್ಲ, update Ganesha update Ganesha update ಕೇಳ್ತಾ ಇದ್ದೀರಾ. ಇರ್ರಿ, ನಾನು ನೆಕ್ಸ್ಟ್ ವೀಡಿಯೋ ಅದೇ ಬರ್ಬೋದು ಅನ್ಸಲ್ಲ. ಈಗ ಸದ್ಯಕ್ಕೆ ಒಟ್ಟಲ್ಲಿ ಈ ಕಡೆ ಬಂದರೆ ಏನೋ ನಮ್ಮದೇ ಜಾಗ ಅನ್ನೋ ಥರ ಅನಿಸ್ತದೆ. ಬರೀ ಡ್ರೈವರ್ಗಳೇ ಇರ್ತಾರೆ, ಬೇರೆಯವ್ರು ಯಾರೂ ಇರಲ್ಲ. ಒಂಥರ ನೋಡೋಕೆ ಖುಷಿ, ಎಲ್ಲರೂ ಅದೇ ಎಲ್ರದ್ದು ಅದೇ ಪರಿಸ್ಥಿತಿ ಇರ್ತದಲ್ಲ. ಮತ್ತು ಇಲ್ಲಿ ಇನ್ನೊಂದು ಹೊಸ ಗಾಡಿ ಬಂದದ್ದು ಎಕ್ಸ್ಪೋ ಲಾಜಿಸ್ಟಿಕ್ಸ್ ಅವ್ರದ್ದು ಗಾಡಿ ಅಂತೂ ಸೆಕ್ಸಿ ಆಗೋದು ಹೋಗ್ರಿ. ಎಕ್ಸ್ಪೋ ಲಾಜಿಸ್ಟಿಕ್ಸ್ ಅವ್ರು ಒಂದು ಐದಾರು ಗಾಡಿ ಹೊಸದು ಹಾಕೋರೆ. ಅದ್ರಾಗ ಈ ಕಲರ್ ನೋಡ್ರಿ ಎಷ್ಟು ಸಕ್ಕತ್ತಾಗದೆ. ಇಲ್ಲ ನೋಡಿ, ಕಲರ್ ಮಸ್ತಾಗದೆ ನೋಡಕ್ಕ. ಫುಲ್ಲು ತರ್ಟಿ ಟು ಫೀಟ್ ಇದು, ಎಷ್ಟು ದೊಡ್ಡದು ನೋಡ್ರಿ. ನಾವು ಅಂತ ಕಲರ್ ಹೊಡ್ಸ್ಬೇಕು ಗಾಡಿಕ. ಏನ್ ಆರಾಮ?
ಆರಾಮ್ ಬ್ರೋ, ನೀವು?
ಏನೋ ಇಷ್ಟ ಇದೆ.
ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ ಅವಾಗ ಅವಾಗ ನಿಮ್ದು.
ಹೌದಾ
ಅದಕ್ಕೆ ಅಲ್ಲಿ ಗಾಡಿ ನೋಡ್ಬಿಟ್ಟು ನಿಮ್ದು ಈ ಕಡೆ ಬಂದೆ.
ಹೌದಾ, ಇವಾಗ ನೋಡ್ಕೊಂಬಂದ್ರ? ಇಲ್ಲಿ ನೀರು ಸಿಗ್ತದಲ್ಲ ಇದ್ರೊಳಕ, ನೀರು ಕುಡಿಯಕ?
ಕುಡಿಯೋಕೆ ಇಲ್ಲಿಲ್ಲ ಇವಾಗ ಲೋಡ್ ಮಾಡ್ಕೊಂಡ್ ಬಂದಿದ್ದು.
ಓಹೋ, ದೊಡ್ಡ ಗಾಡಿ ನಿಮ್ದಾ?
ಇಬ್ರು ಚಿಕ್ಕ ದೋಸ್ತ.
ದೋಸ್ತ ಚೆನ್ನೈಯಿಂದ ಬಂದ್ರ?
ಈಗ ಸೋಮವಾರ ಮಂಗಳವಾರದಿಂದ ಎಷ್ಟು ನಾಲ್ಕು ಟ್ರಿಪ್, ಎರಡು ಟ್ರಿಪ್ ಹೋಗಿರ್ ಬಂದಿರೋದು.
ಅದೇ ಪೀಕ್ ಇತ್ತು, ಪೀಕ್ ಟೈಮಲ್ಲಿ ಹೋಗಿದ್ರಲ್ಲ ಅಮೆಝಾನ್ದು ಪ್ರೈಮ್ದು. ಓ ಹಾಂ, ತಿಂಡಿ ಆಯ್ತು ಬ್ರೋ, ತಿಂಡಿ ಮುಗಿಸ್ಕೊಂಡು ನೀರು ನೀರಿದೆ ನೋಡಿ.
ತಿಂಡಿ ಮಾಡಿದ್ರ ಬ್ರೋ? ತಿಂಡಿ.
ಡ್ರೈವರ್ಸ್ ರೂಮ್ ನೋಡ್ರಿ ಹಂಗಾರೆ. ಸದ್ಯಕ್ಕೆ ಲೊಕೇಶನ್ ಬಂದ್ಬಿಟ್ಟು ನಿಮ್ಗೆ ಕೇಳಿಲ್ಲ, ಅದು ನಾಯಂಡಹಳ್ಳಿ ಹತ್ರ. ನಾಯಂಡಹಳ್ಳಿ ಅಂದರೆ ಹಿಂಗೆ ನಾಗರಬಾವಿ ಮೇಲೆ ಹೋಗ್ತೀವಿ. ಎಷ್ಟೊತ್ತಾಗ್ತದೆ, ಮೂರು ಅವರ್ ಆಗ್ತದೆ. ಒಂದು ಗಂಟೆ ಸಿ ಪಿ ಟಿ ಕೊಟ್ಟರೆ ಒಂದು ಹ್ಞೂ ನಾಲ್ಕು ಗಂಟೆಗೆ ಹೋಗ್ತೀನಿ ಅನ್ಕೊಳ್ಳಿ ಅನ್ಲೋಡ್ಕ. ಇವತ್ತು ಅಷ್ಟೇ, ಇದು ಒಂದೇ ಮಾಡೋಕ್ಕಾಗೋದು. ನೋಡಿ ಬರ್ರಿ ಎಷ್ಟೊತ್ತು ಲೋಡ್ ಮಾಡ್ತಾರೋ. ಸದ್ಯಕ್ಕೆ ಲೋಡ್ ಮಾಡ್ತಾವ್ರೆಲ್ಲ ಆವಾಗಲೇ ಹಿಂದ್ಗಡೆ ಒಂದು ಎಷ್ಟು ಮಾಡಿದ್ರು ಒಂದು ಗಂಟೆ ಸಿ ಪಿ ಟಿಗೆ ಗಾಡಿ ಆಚೆ ಬಿಡೋದು. ನೋಡೋಣ ಬರ್ರಿ ಇನ್ನೂ ಎಷ್ಟೊತ್ತು ಮಾಡ್ತಾರೆ ಅಂತ. ಅಷ್ಟರೊಳಗಡೆ ಈ ಇನ್ಸ್ಟಾಗ್ರಾಮ್ಗೆ ಒಂದು ವೀಡಿಯೋ ಅದೇ, ಅದನ್ನ ಎಡಿಟ್ ಮಾಡ್ಕೊಂಬರೋಣ. ಆಮೇಲೆ ಲೋಡ್ ಆದ್ಮೇಲೆ ಸಿಗೋಣ ಬರ್ರಿ. ಸದ್ಯಕ್ಕೆ ಲೋಡ್ ಕಂಪ್ಲೀಟ್ ಆಯಿತು ನೋಡ್ಬೋದು. ನಮ್ಮ ಜೊತೆ ಈ ಗಾಡಿಗಳು ಕಂಪ್ಲೀಟ್ ಆಯ್ತು. ಇವರು ಹೋಗ್ತಾವ್ರೆ, ಇವರಿಂದ ನಾವು ಸೈಲೆಂಟಾಗಿ ಹೋಗ್ತಾ ಇದ್ದೀವಿ ಲೈನಾಗ. ಕರೆಕ್ಟಾಗಿ ಹತ್ತು ನಿಮಿಷ ಬೇಗನೆ ಕೊಟ್ಟವ್ರೆ, ಹನ್ನೆರಡು ಐವತ್ತಕ್ಕೆ ಕೊಟ್ಬಿಟ್ಟವ್ರು. ನಾರ್ಮಲಾಗಿ ಒಂದು ಗಂಟೆ ಕೊಡ್ತಾಯಿದ್ರು. ಈಗ ಬಾಗ್ಲೂರಾಗ ನಮ್ಮ ಸಿದ್ದನು ಸಿಕ್ಕರೆ ಸಿಗ್ಬೋದು, ಅವನು ಕರ್ಕೊಂಡು ಹೋಗ್ಬಿಡೋದು, ಒಬ್ಬನೇ ಹೋಗಿ ಬೇಜಾರಲ್ಲ. ಹಿಂಗೆ ಡೈರೆಕ್ಟು ಸಿಟಿ ಒಳಗಿಂದ ಹೋಗಲ್ಲ, ಔಟರ್ ರಿಂಗ್ ರೋಡ್ ಹೊರಟೋತೀನಿ. ಗೊರಗುಂಟೆಪಾಳ್ಯ ಸಿಗ್ನಲ್ಲು, ನಾಗರಬಾವಿ, ನಾಯಂಡಹಳ್ಳಿ, ನಾಯಂಡಹಳ್ಳಿ ಲೊಕೇಶನ್ ಇರೋದು.
ಅದು ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ಬಿಡ್ತೀನಿ. ಸ್ವಲ್ಪ ಗಣೇಶದ್ ಮಾತಾಡ್ಬೇಕು ಅವಾಗಲೇ ಹೇಳ್ದಂಗೆ. ಇಲ್ಲ ಅಂದರೆ ನಾರ್ಮಲ್ ಬೇರೆ ಬಾಡಿಗೆ ಹೊಡ್ಕೊಂಬೋದಿತ್ತು. ಈಗ ರಿಸ್ಕ್ ತೊಗೊಳೋದು ಬೇಡ, ಸ್ವಲ್ಪ ಕೆಲ್ಸಗಳು ಮನೆ ಹತ್ರ. ಅದಕ್ಕೆ ನಮ್ಮ ಗಾಡಿ ಇಲ್ಲದೆ ಫುಲ್ ಜಾಮ್ ಆಗ್ಬಿಟ್ಟದೆ. ಯಾಕಂದರೆ ನಮ್ಮ ಏರಿಯಾದಾಗ ಫಸ್ಟ್ ಟೈಮ್ ಸಿಗ್ನಲ್ ಹಾಕೋರು ಇಲ್ಲಿ, ಅದಕ್ಕೆ ಜನಕ್ಕಿನ್ನ ರೂಢಿ ಹಾಕ್ಬೇಕು, ಇನ್ನೂ ರೂಢಿ ಆಗ್ಬೇಕಲ್ಲ ಅವ್ರು. ಅದಕ್ಕೆ ಪ್ಲಸ್ಸು ಊಟ ಮಾಡಕ್ಕೆ ಬಂದಿದ್ದೀವಿ. ಶನಿವಾರ ಅಲ್ಲ ಇವತ್ತು, ಮುದ್ದೆ ಸಾರು ಅಷ್ಟೇ ಇವತ್ತು ಗತಿ. ಬರ್ರಿ ತಿನ್ನಮ್ಮ. ಸದ್ಯಕ್ಕ ಮುದ್ದೆ ಬ್ಯಾಟಿಂಗು ಫುಲ್ ರಶ್ ಹೋಟ್ಲ್, ಯಾವಾಗ ನೋಡ್ರಿ ರಶ್ ಇರ್ತದೆ. ನಾವೇನು ಮಾಡೋದು, ಶಿಸ್ತಾಗಿ ತಿನ್ನೋದು ಅಷ್ಟೇ. ಕರೆಕ್ಟ್ ನಾವಿನ್ನೂ ತಿಂದೇ ಇಲ್ಲ ಇರೋಣ, ತಿಂದ್ಮೇಲೆ ಇಡ್ತೀವಿ. ಹ್ಞೂ ಬರೀ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗಮ್ಮ. ಒಳ್ಳೆ ಸರಿ ಹೊಡೆದನ್ಲಿ ಕಾರ್ಲಿ, ಹಿಂದ್ಗಡೆ ಹಿಂದೆ ಬ್ಯಾಕ್ ಸರಿ ಹೊಡೆದವನು ಯಾರೋ ಹಿಂದೆಯಿಂದ ಒಂದು ಬ್ಯಾಕ್ ಬ್ಲಾಸ್ಟ್ ಆಗ್ಬಿಡೋದು. ಸದ್ಯಕ್ಕೆ ಬಾಗಿಲು ಕ್ರಾಸ್ ಹೋಗ್ತಾ ಇದೀವಿ. ಫುಲ್ ಜಾಮ್ ಅನ್ಕೊಳ್ಳಿ, ನಮ್ಮ ಸಿಗ್ನಲ್ ಹೊಸದಾಗ ಹಾಕೋರೆ ಫುಲ್ ಹತ್ತತ್ರ ಒಂದು ಒಂದು ಎರಡು kilometre jam. B S F Reva college circle ಇಂದ ಎಲ್ಲಿಂದ ಕರ್ಗೇಳೂರ್ಗೆ ಇತ್ತಲ್ಲ ಜಾಮು. ಈಗ ಬಾಗ್ಲೂರ್ ಕ್ರಾಸಿಂದ ಹತ್ತತ್ರ ಒಂದು ಮುಕ್ಕಾಲು ಅವರ್ ಒನ್ ಅವರ್ ಅನ್ಕೊಳ್ಳಿ ನೈನಳ್ಳಿ ಹೋಗೋಕೆ ಜಾಮ್ ಇದ್ರೆ, ಇಲ್ಲಾಂದ್ರೆ ಬೇಗ ಹೋಗ್ಬೋದು. ಸದ್ಯಕ್ಕೆ ಎ ಸಿ ಹಾಕೊಂಡು ನೆಮ್ಮದಿಯಾಗಿ ಹೋಗ್ತಾ ಇದೀವಿ. ನಾಗ ಎ ಸಿ ಗಾಡಿಯಲ್ಲಿ ಓಡಾಡ್ತಾ ಇದ್ರೆ ಒಂಥರ ಕಾರ್ ಫೀಲ್ ಬರ್ತದೆ. ಅದ್ರಾಗ ಟಿಂಟ್ ಹಾಕ್ಸ್ಬಿಟ್ಟಿನಲ್ಲ ನೆಮ್ಮದಿಯಾಗ, ಯಾರ ಅಡ್ಡ ಯಾರು ಆ ಕಡೆ ಈ ಕಡೆ ಏನ್ ಮಾಡ್ತಾರ ಅನ್ನೋದು ತಲೆನೋವಿಲ್ಲ. ಬಟ್ ನಾವೆಲ್ಲ ನೋಡ್ತಾ ಇರ್ಬೇಕು. ಆಯ್ ಬ್ರೋ, ನಮ್ಮ ಸಬ್ಸ್ಕ್ರೈಬರ್ ನೋಡಿ ಅವ್ರು ಈ ಮಕ್ಕ ನೋಡ್ತಾರೆ ಯಾರು ಇವರು ಅಂತ. ಗ್ಲಾಸ್ ಇಲ್ಸ ಪಾಪ. ಒಟ್ನಲ್ಲಿ ನಮ್ಕ ಸಬ್ಸ್ಕ್ರೈಬರ್ಸ್ ಅಂತ ಆಗೋರೆಲ್ಲ ಒಂದು ಡ್ರೈವಿಂಗ್ ಫೀಲ್ಡಲ್ಲಿ ಇರ್ತಾರೆ, ಇಲ್ಲ ಕಾಲೇಜ್ ಹುಡುಗರಾಗಿರ್ತಾರೆ ಡ್ರೈವಿಂಗ್ ಬಗ್ಗೆ ಇಂಟ್ರೆಸ್ಟ್ ಇರೋರು, ಇಲ್ಲ ಅವ್ರ ಮನೆಗೆ ಅವ್ರ ಅಪ್ಪ ಅಮ್ಮ ಯಾರೋ ಡ್ರೈವಿಂಗ್ ಮಾಡ್ತಾ ಇರ್ತಾರಲ್ಲ ಅದರಿಂದ ನೋಡ್ತಾರೆ ಅಷ್ಟೇ. ಇಲ್ಲ ಅವ್ರ ಮನೆಗೆ ಯಾರೋ ಅವ್ರ ಅಪ್ಪ ಅಮ್ಮ ಡ್ರೈವರ್ ಇದ್ರೆ ಇಷ್ಟ ಆಗ ನಂಗೆ ನಮ್ಮ ಸಿದ್ಧಾರ್ಥ ಅಪ್ಪನೂ ಡ್ರೈವರು ಅವನ್ಕ ಡ್ರೈವಿಂಗ್ ಕಲ್ಸಿದೀವಿ, ಆದ್ರೂ ಕೊಡಲ್ಲ ಗಾಡಿ, ಹಾಳು ಮಾಡಾಕ್ತಾನ ಅವ್ನು. ಓಹೋ, ಯಾವ್ದಾವ್ದು ಹಂಗದ ಕಲರು ಗಾಡಿ ಆಡ್ಲಿ. ನಾವು ಸದ್ಯಕ್ಕ ಮೈಸೂರು ರೋಡು ಸ್ಟ್ಯಾಂಡಿಗೆ ಬಂದಿದ್ದೀವಿ, ಅಂದ್ರೆ ಲೊಕೇಶನ್ಗೆ. ನೋಡಿ ಗಾಡಿ ಇಲ್ಲಿದೆ, ಗಾಡಿ ಅನ್ಲೋಡ್ ಆಗ್ತದೆ. ಈ ಸ್ಟೇಷನ್ ಬಂದ್ಬಿಟ್ಟು ಎಲ್ಲಂದ್ರೆ ಯಪ್ಪ ಹೆವಿ ವಿಂಡಲ್ಲಿ ವಿಂಡ್ ಆಯ್ತು ನೋಡ್ರಿ. ಸದ್ಯಕ್ಕೆ ಅನ್ಲೋಡ್ ಆಗ್ತದೆ ಐಟಮ್ ಎಲ್ಲ. ಮತ್ತೆ ಇವತ್ತು ಇಲ್ಲಿ ಖಾಲಿ ಇದೆಯಲ್ಲ ಈ ಜಾಗ ನೋಡ್ರಿ, ಇಲ್ಲೇ ನಮ್ದು ರಾಯಲ್ ಪ್ಯಾಕರ್ಸ್ ಅಂಡ್ ಮೂವರ್ಸ್ ಅಂದ್ಬಿಟ್ಟು ಹಾಕ್ಸ್ಬೇಕು ಇವತ್ತು ಸಾಯಂಕಾಲ ಹೋಗಿ ಮಾಡ್ಸೋಣ. ಮತ್ತೆ ಇದು ಹೆಸರೇ ಹೊರಟೋದು, ಇದು ಸ್ವಲ್ಪ ದೊಡ್ಡದಾಗಿ ಹಾಕ್ಸೋಣ ಅಂತ. ಇನ್ನೇನಿಲ್ಲ, ಅಲ್ಲಿ ನಾನು ಒಂದು ಹಾಕ್ಸೋಣ ಅಂತ ನೋಡೋಣ ಸಾಯಂಕಾಲ. ಇಲ್ಲೆಲ್ಲ ಬೇಗ ಮುಗಿಸ್ಕೊಂಡು ಹೋದ್ರೆ ಅಲ್ಲಿ ಬ್ರ್ಯಾಂಡಿಂಗ್ ಮಾಡ್ಸೋಣ, ಸಣ್ಣ ಪುಟ್ಟ ಕೆಲಸ. ಪ್ಯಾಕರ್ಸ್ ಅಂಡ್ ಮೂವರ್ಸ್ ಇದಕ್ಕೂ ಹಾಕ್ಸ್ತೀನಿ, ಇಂಟ್ರಾಗೂ ಹಾಕ್ಸ್ತೀನಿ, ಸೆಲ್ಫ್ ಪಬ್ಲಿಸಿಟಿ ಮಾಡ್ಕೊಬೋದು. ಅದಕ್ಕೆ ಅನ್ಲೋಡಿಂಗ್ ಮುಗೀತಾ, ಈಗ ನಮ್ಮ ತಮ್ಮನ ಗಾಡಿ ಓಡಿಸ್ತಾನೆ, ನಾವು ನೆಮ್ಮದಿ ಕುತ್ಕೊಂಡ್ವಿ. ಈಗ ನೆಮ್ಮದಿಯಾಗಿ ನಾವು ಕುತ್ಕೊಳ್ಳೋದು ಕೆಲಸ. ಗ್ಲಾಸ್ ಇಳ್ಸಪ್ಪ ಮರೆ.
ಹಾಂ, ನಡೆಯಪ್ಪ, ಒಂದೇ ರೋಡು, ಸೀಟ್ ಬೆಲ್ಟ್ ಹಾಕ ನಡಿ. ಏ ನಿಮ್ದು ಗುರು?
ನಮ್ದು ಗುರುಗುಂಟೆ ಪಾಳ್ಯ. ನಿಜ ಒಪ್ಕೊಂತೀರಣ್ಣ ಗಣೇಶ ಆ ಇದೆ
ಅಲ್ಲಲ್ಲ, ಇಲ್ಲಿ ಇಲ್ಲಲ್ಲಿ ಇಲ್ಲಿ
ಇದೇ ಏರಿಯಾ.
ಗುರುಗುಂಟೆ ಪಾಳ್ಯ ಇದೆ.
ಅಲ್ಲಲ್ಲ ಸಿಗ್ನಲ್.
ಸಿಗೋಣ. ಈ ಕಡೆ ಹೋದ್ರೆ ಪೀಣ್ಯ, ಈ ಕಡೆ ಹೋದ್ರೆ ಗುರುಗುಂಟೆ ಪಾಳ್ಯ. ಯಾಕಂದ್ರೆ ಸಾಂಗ್ ಔಟ್ ಹಾಕ್ರಿ.
ಹ್ಞೂ ಅಲ್ಲ, ಏನು ಹಾಕಲ್ ಬರೋ, ಅವ್ರಿಗೆ ಭಯ ಬೀಳ್ತಾರೆ.
ಅಯ್ಯ ಅಣ್ಣ, ವಿಡಿಯೋ ಮಾಡ್ಕೊಳ್ಳಿ ಅಣ್ಣ, ಬೇಜಾರೇ ಇಲ್ಲ.
ಇನ್ಸ್ಟಾಗ್ರಾಮ್
ಯೋ ಯೋ, ನೋಡಿ, ನನ್ನೇ ಚೆನ್ನಾಗಿ ವಿಡಿಯೋ ಮಾಡ್ಕೊಳ್ಳಿ ಯೋ.
ವಿಡಿಯೋ ಅಂದ್ರೆ ನಾನು ಪರ್ಫ್ಯೂಮ್ ಎಲ್ಲ ಹಾಕೊಂಡ್ ಬರ್ತೀನ. ಅಣ್ಣ, ವಿಡಿಯೋ ಅಂದಿದ್ರೆ ಪರ್ಫ್ಯೂಮ್ ಎಲ್ಲ ಹಾಕೊಂಡ್ ಬರ್ತಿದ್ದೆ ನಾನು.
ವಿಡಿಯೋದಲ್ಲಿ ಪರ್ಫ್ಯೂಮ್ ಎಲ್ಲ ಬರುತ್ತೆ.
ಅಣ್ಣ, ಮೇಕಪ್ ಮಾಡ್ಕೊಂಡ್.
ಅಣ್ಣ,
ಈಗ ಕ್ಯಾಶ್ ಇಲ್ಲ,
ಫೋನ್ ಪೇ ನಂಬರ್ ಇದೆ,
ನಾವು ಆನ್ ಆನ್ಲೈನ್ ಟ್ರಾನ್ಸಾಕ್ಷನ್ ನಿಂತೋಗ್ಬಿಡವೆ.
ಆನ್ಲೈನ್ ನಂಬರ್ ಇದೆ,
ಎಲ್ಲ ಇದೆ ನಮ್ಮ ಕಡೆ. ಫೋನ್ ಪೇ, ಗೂಗಲ್ ಪೇ ಎಲ್ಲ ಇದೆ.
ಪೇಟಿಎಂ.
ಹೇಳಿ ಇನ್ನೊಂದ್ಸತಿ ಅದು
PhonePe, Google Pay, A T M ಎಲ್ಲ ಇದೆ.
ಎ ಟಿ ಎಮ್ ಅದಾ?
ಸಿಗ್ನಲ್ ಬಿಟ್ಟಾನ, ಎಷ್ಟಾಗುತ್ತೆ ಅಷ್ಟೇ ಕೊಡೋಣ ಪ್ಲೀಸ್
ಹಾ,
ಬೇಕಾರಿ.
ಅಣ್ಣ.
ಹುಡುಗರು ನೂರು ರೂಪಾಯಿ ಮಾಡೋ ಏ, ಇವ್ನು ಯಾರೋ ಸ್ಯಾಂಟ್ರದವನ ಎಗಿರ್ಸವನ್ಕ ಅಡ್ಡ ಬಂದು ಸಾಯ್ತವನ. ಎಲ್ಲರೇ ಬಿಡ್ಬೇಡ ಅವನ. ನೋಡ ನೋಡ, ಹೈಪರ್ ಪೋರ್ಟು ಏನೋ. ಹುಡುಗರು ನೂರು ರೂಪಾಯಿ ಕೊಡೋಸದ್ ಫುಲ್ ಖುಷಿ ಆಗೋದ್ರು. ಹೋಗು, ನಾವು ಹಂಗೆ ರೋಡ್ಗೆ ಅಡ್ಡ ದಾರಗಳಾಗ್ತಾ ಇದ್ವಿ. ಇವಾಗ ನಮ್ಮ ಮನೆ ಹತ್ರ ಆಗದೆ ಎಗರ್ಸ್ಕೊಂಡು ಹೋದಾರ ಲಾರಿಗಳಲ್ಲಿ. ಅವಾಗ ದಾರ ಇಲ್ಲಿ ಕರೆಕ್ಟಾಗಿ ಚರ್ಚ್ ಮುಂದೆ ಕಟ್ತಾ ಇದ್ವಿ ಹಿಂಗೆ ಆ ಕಡೆಯಿಂದ ಈ ಕಡೆಗೆ. ಈಗೆಲ್ಲ ಎಗರ್ಸ್ಕೊಂಡು ಹೋಗ್ಬಿಡ್ತಾರೆ ನನ್ನ ಮಕ್ಳು ನಮ್ಮನ್ನೇ. ಏನೋ ಬರ್ರಿ ಹೋಗೋಣ, ಫಸ್ಟ್ ಸ್ಟಿಕ್ಕರಿಂಗ್ ಅಂಗಡಿ ಹತ್ರ ಹೋಗೋಣ, ನೋಡೋಣ ಆಗುತ್ತೆ ಇಲ್ಲ ಇವತ್ತು. ಎಲ್ಲ ಸಿಗ್ನಲ್ ಪಾಸ್ ಆಗಿಲ್ಲ, ಮೂರು ಸಿಗ್ನಲ್ ಆಯ್ತಲ್ಲ ಅವಾಗಿಂದ, ಮೂರು ಸತಿ ಗ್ರೀನ್ ಲೈಟ್ ಬಂದೋಯ್ತು. ನಾವಿನ್ನ ಗುರುಗುಂಟೆಪಾಳ್ಯ ಸಿಗ್ನಲ್ ಅಲ್ಲೇ ಇದೀವಿ. ಸದ್ಯಕ್ಕ ಮನೆಗೆ ಬಂದ್ವಿ. ಬರೋಕ್ಕೆ ಆರೂವರೆ ಆಗೋಯ್ತು, ಫುಲ್ ಜಾಮ್ ಇತ್ತು. ಪ್ಲಸ್ ಇದು ಮಾಡ್ಸೋಕ್ಕಾಗಿಲ್ಲ, ಏನೋ ಬ್ರ್ಯಾಂಡಿಂಗ್ ಮಾಡ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ಸೋಣ. ಹೆಂಗೋ ನೆಕ್ಸ್ಟು ಸೋಮವಾರ ನಮ್ಮ ಕಾರ್ ಇದೆಯಲ್ಲ, ನಮ್ಮ ಕಾರ್ ಎಫ್ ಸಿ ತೊಗೊಂಡೋಗ್ಬೇಕು ನಮ್ಮ ಅಸೆಂಟ್ನ. ಆವಾಗ ಅದನ್ನು ಮಧ್ಯಾಹ್ನ ಬಂದು ಅದನ್ನು ಮುಗಿಸ್ಕೊಳ್ಳೋಣ. ಇದನ್ನು ಚಿಕ್ಕದಾಗಿತ್ತು, ಟೆನ್ ಟು ಟ್ವೆಲ್ ಮಿನಿಟ್ಸ್ ಅನಿಸುತ್ತೆ, ಬಟ್ ಎಷ್ಟು ಬಂದದ ಗೊತ್ತಿಲ್ಲ. Plus last but not least thirty K ಆಗಿರೋದು ಸಖತ್ ಖುಷಿ ಆಗ್ತಿದೆ. ನಿಮ್ಗೆ ಲಾಸ್ಟ್ ಒಂದು ಐದಾರು ವೀಡಿಯೋಗಳಿಂದ ಪ್ರಾಮಿಸ್ ಮಾಡಿದ್ದೆ, ತರ್ಟಿ ಕೆ ಆದರೆ ಒಂದು ಚಾರಿಟೇಬಲ್ ಇವೆಂಟ್ ಅಂದರೆ ಒಂದು ಸಮಾಜ ಸೇವೆ, ಸಮಾಜಕ್ಕೆ ಯಾರಿಗೋ ಒಬ್ರು ರಿಲೇಟೆಡ್ ಒಂದು ಸಹಾಯ ಮಾಡೋಣ ಅಂತ. ಅದನ್ನು ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀನಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಏನೋ ಸಖತ್ ಖುಷಿ ಆಗುತ್ತೆ. ಏನು ಇಲ್ಲಿದ್ದರಿಂದ ತರ್ಟಿ ಕೆ ಆದ್ನಲ್ಲ, ಏನೋ ದೊಡ್ಡ ಸಾಧನೆ ನನ್ನ ಲೆಕ್ಕದಾಗ. ಬೇರೆಯವ್ರಿಗೆಲ್ಲ ಚಿಕ್ಕ ಚಿಕ್ಕ ಸಾಧನೆ, ನನಗಂತೂ ದೊಡ್ಡ ಸಾಧನೆ ಅಂದ್ಕೊಳ್ಳಿ. Thank you, love you guys, take care. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then take care, bye. Jai Shriram, Jai Anjaneya.